ಅರಣ್ಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಅರಣ್ಯ ಕ್ರೀಡಾಕೂಟ 2023ರ ಸಂಭ್ರಮದ ಸಮಾರಂಭಕ್ಕೆ ಆಗಮಿಸಿದಂಥ ಶಾಸಕರಾದಂಥ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬ್ರೆ, ಶ್ರೀ ಬ್ರಿಜೇಶ್ ಸಾಹೇಬ್ರೆ, ಶ್ರೀ ಪನ್ವರ್ ಅವರೇ, ಶ್ರೀ ಸುಮೀತ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರ್ದು. ಸಮಯದ ಅಭಾವ ಇರೋದ್ರಿಂದ ಮತ್ತು ಸಾಕಷ್ಟು ಜನ ಇರೋದ್ರಿಂದ ಎಲ್ಲರ ಹೆಸರು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅನ್ಯಥಾ ಯಾರು ಭಾವಿಸಬಾರ್ದು ಅಂತ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ, ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳೇ, ಯುವ ಸ್ನೇಹಿತರೆ, ಸ್ವಲ್ಪ ಈ ಕಡೆ ಬಂದ್ಬಿಡಿ ಅಪ್ಪ.
Chidambar Marathi. Second.
Praveen, Praveen, Praveen.